ಯಾವುದೇ ಇದು ಕೀಳು ಮಟ್ಟದ್ದು ಅಥವಾ ಜಾಸ್ತಿ ಮಟ್ಟದ್ದು ಯೂಸ್ ಮಾಡಬೇಕು ಅನ್ನೋದು ನನಗಿಲ್ಲ. ನನಗೆ
ಇಷ್ಟು ಕೂಡ ತಿನ್ನಲ್ಲ. ಒಂದೇ ಸರಿ ಒಂದು ಬೌಲ್ ಅಥವಾ ಏನಾದರೂ ಮಾಡಿಕೊಂಡ್ರೆ ಅದು ವೇಸ್ಟ್ ಅಂತಲೇ ಹೇಳ್ಬೋದು. ಎಲ್ಲದಕ್ಕೂ ಕಾಂಬಿನೇಷನ್ ಆಗಿ ಸೂಟ್ ಆಗುತ್ತೆ. ನೀವು ಒಂದಕ್ಕೆ ಅಂತಲ್ಲ, ನೋಡಿ ಎಷ್ಟು ಚೆನ್ನಾಗಿರುತ್ತೆ. ಎರಡೂ ಕೆಲಸಗಳು ಒಟ್ಟೊಟ್ಟಿಗೆ ಆಗಿಬಿಡುತ್ತೆ, ಅವ್ರಿಗೂ ಆಗ್ಬಿಡುತ್ತೆ, ನಮಗೂ ಆಗ್ಬಿಡುತ್ತೆ. ಹೇಗಿದೆ ಐಡಿಯಾ?
ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my new vlog. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಾ ಹೋಪ್ ಅಂದ್ಕೊಂಡಿದ್ದೀನಿ. ಸೊ ನಾವು ಏನು ಮಾಡಿದ್ವಿ, ನೈಟ್ ಅವರನ್ನು ಬಿಟ್ಟು ಟೂ ಟೂ ತರ್ಟಿ ಆಗಿತ್ತು ಮನೆಗೆ ಬಂದಾಗ, ನೀವೇ ನೋಡಿದ್ರಿ ಟೈಮು. ಸೊ ಅದಾದಮೇಲೆ ಬೆಳಗ್ಗೆ ಎದ್ದಿದ್ದು ಲೆವೆನ್ ಓ ಕ್ಲಾಕ್ ಆಗಿತ್ತು, <laughs> ನೋಡ್ತಿದ್ದೀರಾ ಟೈಮು. ನಿದ್ದೆ ಬಂದಿದ್ದೆ ಗೊತ್ತಾಗಲ್ಲ, ಅವಳು ಮಲ್ಕೊಂಬಿಟ್ಲು ಆರಾಮಾಗಿ. ಸೊ ಅದಾದಮೇಲೆ ಇವತ್ತಿನ ದಿನ ಹೇಗೆ ಹೋಗುತ್ತೆ ಏನು ಅನ್ನೋದನ್ನು ಶೇರ್ ಮಾಡ್ತೀನಿ ನೋಡಿ. ಆ್ಯಂಡ್ ಯಾವ ಪ್ರಾಡಕ್ಟ್ನ ಯೂಸ್ ಮಾಡ್ತೀನಿ ನಾನು ಮಗುಗೆ, ಕ್ರೀಮ್ ಆಗಿರ್ಬೋದು, ಫೇಸ್ಗೆ ಎಲ್ಲ ಸ್ಕಿನ್ ಕೇರ್ ಪ್ರಾಡಕ್ಟ್ನ ಏನು ಯೂಸ್ ಮಾಡ್ತೀನಿ. ಆ್ಯಂಡ್ ಮಗುಗೆ ತಿನ್ನಿಸುವಾಗ ನಾವು ಯಾವ ಥರ ತಿನ್ನಿಸ್ಬೇಕು, ಫಸ್ಟ್ ಸ್ಟಾರ್ಟಿಂಗಲ್ಲಿ ಹೇಗೆ ತಿನ್ನಿಸ್ಬೇಕು, ಅವಕ್ಕೆ ಯಾವ ಥರ ತಿನ್ನಿಸಿದ್ರೆ ಒಳ್ಳೆಯದು, ಮೋಷನ್ ಎಲ್ಲ ಹೋಗೋದಕ್ಕೆ ಅನ್ನೋದನ್ನು ಈ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಸೊ ಕೊನೆ ತನಕ ನೋಡಿ, ಇಷ್ಟ ಆದರೆ ಲೈಕ್ ಶೇರ್ ಕಮೆಂಟ್ ಮಾಡಿ. ಆ್ಯಂಡ್ ಯಾರೇನೂ ಫಾಲೋ ಮಾಡಿಲ್ಲ ಪ್ಲೀಸ್ ಫಾಲೋ ಮಾಡ್ಕೊಂಡು ನೋಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ ನನಗೆ. Thank you so much ಯಾರ್ಯಾರು ನನಗೆಲ್ಲ ಸಪೋರ್ಟ್ ಮಾಡ್ತಿದ್ದೀರಾ ಅವ್ರಿಗೆ. ಸೊ ಅದಾದಮೇಲೆ ಬೆಳಗ್ಗೆನೇ ಅವಳಿಗೆ ಸರಿ ತರ ಸರಿ ಮಾಡ್ಕೊಂಬಿಟ್ಟೆ, because ಅವಳಿಗೆ ತಣ್ಣಗಾಗಬೇಕಲ್ವ, ಇಮಿಡಿಯೇಟ್ ತಿನ್ನೋಕ್ಕಾಗಲ್ಲ. ಸೊ ಅದ್ರ ಜೊತೆಗೆ ನಮಗೆ ನಾನೇನು ಸಪ್ರೇಟಾಗಿ ತಿಂಡಿ ಮಾಡಿರಲಿಲ್ಲ, because ಅವರಿಗೆ ಪ್ಯಾಕ್ ಮಾಡೋಕ್ಕೆ ಅಂತೇಳಿ ಚಪಾತಿ ಮಾಡ್ಕೊಂಡಿದ್ದೆ, ಅದನ್ನೇ ತೊಗೋತಾ ಇದ್ದೀನಿ ಚಪಾತಿ. ಅದಾದಮೇಲೆ ನೀವೇನಾದ್ರು ಡಿ ಮಾರ್ಟ್ ಕಡೆ ಹೋಗಿದ್ರೆ ಈ ಥರ ಚಟ್ನಿ ಪೌಡ್ರ್ ಸಿಗೋಕ್ಕೆ ಶುರು ಆಗಿದೆ.
ಸಾರಿ, ಪೌಡರ್ ಅಲ್ಲ, ಚಟ್ನಿನೇ. ಮೊದಲು ಪೌಡರ್ ಬರ್ತಿತ್ತು, ಇವಾಗ ಚಟ್ನಿನೇ ಬರ್ತಿದೆ.
ಮೀನ್ಸ್ ಇದು ತುಂಬ ಹಿಂದಿನ ವೀಡಿಯೋನೇ ಹೇಳ್ಬೇಕಂದ್ರೆ ನಿಮ್ಗೆ ಗೊತ್ತಿದ್ದರೆ ಇಗ್ನೋರ್ ಮಾಡಿ, ಪರವಾಗಿಲ್ಲ. ಪೀನಟ್ ಚಟ್ನಿ ಮತ್ತು ಟೊಮೆಟೊ ಚಟ್ನಿ ಅಂತೆಲ್ಲ, ಟೊಮೆಟೊ ಚಟ್ನಿ ಅಂತೂ ರೈಸ್ಗಂತೂ ತುಂಬ ಚೆನ್ನಾಗಿರುತ್ತೆ, ನನಗಂತೂ ತುಂಬ ಇಷ್ಟ ಆಯಿತು. ಅದು ಓಪನ್ ಮಾಡಿಬಿಟ್ಟಿದ್ದೆ, ಅದಕ್ಕೆ ತೋರಿಸ್ಲಿಲ್ಲ ಫಸ್ಟಿಗೆ. ಸೊ ತುಂಬ ಚೆನ್ನಾಗಿರುತ್ತೆ. Forty rupees forty five rupees ಏನೋ ಇರುತ್ತೆ. ರೈಸ್ಗಾಗಿರ್ಬೋದು, ಚಪಾತಿ, ದೋಸೆ, ಇಡ್ಲಿ ಎಲ್ಲದಕ್ಕೂ ಚೆನ್ನಾಗಿರುತ್ತೆ ಈ ಚಟ್ನಿಗಳು. ಬಟ್ ನಾನು ಪೀನಟ್ ಚಟ್ನಿನ ರೈಸ್ಗೆಲ್ಲ ನೋಡಿಲ್ಲ, ಸೊ ಹಾಗಾಗಿ ನಾನು ಇದು ಮಾಡ್ತಿಲ್ಲ. ಚಪಾತಿಗೆ ತಿಂದರೆ ಚೆನ್ನಾಗಿತ್ತು. ಸೊ ತಿಂಡಿಗೆ ಇವತ್ತು ಚಪಾತಿ ಏನು ಮಾಡೋಂಗಿರಲಿಲ್ಲ, ಇದನ್ನೇ ನಾವು ಚಟ್ನಿ, ಎರಡು ಥರದ ಚಟ್ನಿ ಮತ್ತು ಚಪಾತಿನ ತಿಂತಾಯಿದ್ದೀವಿ. ಸೊ ಮಕ್ಕಳ ವಿಷಯದಲ್ಲಿ ಊಟ ಮಾಡಿಸುವಾಗ ಅವ್ರಿಗೆ ಬಂದರೆ ಸ್ಟಾರ್ಟಿಂಗಲ್ಲೇ ಅವರು ಏನು ಒಂದು ಬೌಲ್ ಆ ಥರ ಏನೂ ತಿನ್ನಲ್ಲ. ಸೊ ನೀವು ಒಂದು ಸ್ಪೂನ್ ಅಳತೆ ಇಟ್ಕೊಂಡು ನೀವು ಮಾಡ್ಕೋಬೇಕಾಗತ್ತೆ. ಸೊ ಒಂದು ಸ್ಪೂನು ತಿನ್ನೋದು ಇಲ್ಲ, ಏಕೆಂದರೆ ಸ್ಟಾರ್ಟಿಂಗ್ ನಾವು ಕೊಡೋದಲ್ವಾ, ಸೊ ಹಾಗಾಗಿ ಒಂದು ಸ್ಪೂನ್ ಕೂಡ ತಿನ್ನಲ್ಲ. ಸೊ ನಾನು ಇವಳಿಗೆ ಏನು ಮಾಡ್ತೀನಿ, ನಾನು ಅವ್ಳು ತಿನ್ನೋಷ್ಟ್ರೊಳಗೆ ಲೇಟ್ ಆಗುತ್ತಲ್ವ, ಸೊ ನಾನು ತಿಂಡಿ ಹಾಕ್ಕೊಂಡು ಕೂತ್ಕೊಂಡ್ಬಿಡ್ತೀನಿ. ಸೊ ಒಂದೊಂದು ದಿನ ಮಾಡ್ತೀನಿ, ಒಂದೊಂದು ದಿನ ನಂದಾದಮೇಲೆ ಅವಳಿಗೆ ಮಾಡಿಸ್ತೀನಿ, ನನಗೆ ನಮ್ಮ ಮುಂಚೆ ಮಾಡಿಸ್ತೀನಿ, ಆ ಥರ ಇರುತ್ತೆ. ಫಸ್ಟು ನೀವು ಕೊಡುವಾಗ ಒಂದು ಅರ್ಧ ಸ್ಪೂನಷ್ಟು ನೀರು, ಆರು ತಿಂಗಳ ಮೇಲೆ ನೀರನ್ನ ಕೊಡಬೇಕಾಗಿರೋದು. ಆರು ತಿಂಗಳಿಗಿನ್ನ ಮುಂಚೆ ನೀರು ಕೊಡಬಾರ್ದು. ಆರು ತಿಂಗಳ ಒಂದು ವರ್ಷದವರೆಗೂ ಹಾಲು ಕೂಡ ಕೊಡಬಾರ್ದು. ಸೊ ನೀವು ನಾನು ಯಾವುದೇ ಥರದ್ದು ಶುಗರ್ ಆಗಲಿ ಅಥವಾ ಸಾಲ್ಟ್ ಆಗಲಿ ನಾನು ರಾಗಿ ಸರಿಗೆ ಹಾಕಲ್ಲ. ರಾಗಿ ಸರಿ ಮಾಡುವಾಗ ಆದಷ್ಟು ತೆಳ್ಳಗೆ ಮಾಡಿಬಿಟ್ಟು ಅದಕ್ಕೆ ಸ್ವಲ್ಪ ಒಂದು ಡ್ರಾಪಷ್ಟು ತುಪ್ಪ ಹಾಕ್ತೀನಿ. ತುಪ್ಪ ಯಾಕೆ ಹಾಕ್ತೀನಿ ಅಂದರೆ ಡೈಜೆಸ್ಟ್ ಆಗೋದಕ್ಕೆ. ಸೊ ಅದಾದಮೇಲೆ ನಾವು ಯಾವ ಥರ ಕೊಡಬೇಕು ಅಂದರೆ ಲಿಕ್ವಿಡ್ ಕನ್ಸಿಸ್ಟೆನ್ಸಿಲಿ ಕೊಡಬೇಕು. ಆವಾಗ ಮಕ್ಕಳಿಗೆ ಮೋಷನ್ ಆಗೋದಕ್ಕೆ ಪ್ರಾಬ್ಲಮ್ ಆಗಲ್ಲ. ಇಲ್ಲ ನೀವೇನಾದರೂ ತುಂಬ ಗಟ್ಟಿ ಮಾಡಿ ಕೊಡೋಕ್ಕೋದ್ರೆ ಏನಾಗುತ್ತೆ, ಮೋಷನ್ ಮಾಡುವಾಗ ತುಂಬ ಗಟ್ಟಿ ಮಾಡಿಬಿಡ್ತಾರೆ, ಅವ್ರಿಗೂ ಮತ್ತು ಪೇಯ್ನ್ ಎಲ್ಲ ಬಂದುಬಿಡುತ್ತೆ, ಇದರಲ್ಲಿ ಪೋಷನ್ ಮಾಡೋ ಜಾಗದಲ್ಲಿ. ಅದಾದಮೇಲೆ ನನ್ನ ಮಗಳು ಏನು ಮಾಡ್ತಿದ್ಲು ಅಂದರೆ ಪುರ್ರ್ ಅಂತ ಉಗಿದ್ಬಿಡ್ತಿದ್ಲು, ನಿಮ್ಗೆ ಹೇಳ್ತಿದ್ದೀನಿ. ಸೊ ಒಂದೆರಡು ದಿನ ಅಡ್ಜಸ್ಟ್ ಆಗ್ತಾರೆ ತೆಳು ಇದ್ದಾಗ. ಆಮೇಲೆ ಒಂದಿನ ಗಟ್ಟಿ ಮಾಡಿ ನೋಡಿದೆ ನೋಡು, ಆವಾಗ ಆಗ ಏನಾಯ್ತಂದರೆ ಮೋಷನ್ ಪ್ರಾಬ್ಲಮ್ ಆಯಿತು. ಸೊ ಮೊದಲು ತೆಳ್ಳಗೆ ಮಾಡ್ತಿದ್ದೆ, ಈ ಥರ ಉಗಿತಾಳಲ್ಲ ಗಟ್ಟಿ ಮಾಡೋಣ ಅಂತೇಳಿ. ಸೊ ಗಟ್ಟಿ ಮಾಡಿದಾಗ ಮೋಷನ್ ಪ್ರಾಬ್ಲಮ್ ಆಗಿತ್ತು. ತೆಳು ಮಾಡಿ ತಿನ್ನಿಸಿದಾಗ ಯಾವುದೇ ಥರದ ಪ್ರಾಬ್ಲಮ್ ಆಗಲಿಲ್ಲ. ಸೊ ಅದನ್ನು ನಾನು ನೋಡಿಕೊಂಡೆ, ಓ ಮಗು ಎಷ್ಟು ತಿನ್ನತ್ತೆ ಎಷ್ಟು ಬಿಡುತ್ತೆ. ಒಂದು ಸ್ಪೂನು ಒಂದೆರಡು ದಿನ ಕೊಟ್ಟೆ. ಅದಾದಮೇಲೆ ಅವಳು ತಿನ್ನೋಕೆ ಶುರು ಆಗ್ತಿದ್ದಾಳೆ ಅಂದಾಗ ಎರಡು ಟೈಮ್ ಕೊಟ್ಟೆ. ಮತ್ತು ನೀವು ಕೇಳೋದು ಸಾಲಿಡ್ ಸ್ಟಾರ್ಟ್ ಮಾಡಿದ್ದೀನಿ, ಯಾವಾಗ ಕೊಡಬೇಕು, ಎಷ್ಟು ಟೈಮ್ ಕೊಡಬೇಕು ಅಂತ ನನಗೆ ಇನ್ಸ್ಟಾಗ್ರಾಮಲ್ಲಿ ತುಂಬ ಮೆಸೇಜಸ್ ಮಾಡ್ತಿರ್ತೀರ. ನೀವು ಈಗ ಒಂದು ಸ್ಪೂನ್ ತಿಂತಲ್ವ, ಒಂದು ದಿನ ಬಿಡಿ, ಎರಡು ದಿನ ಬಿಡಿ, ಅದಕ್ಕೇನಾದ್ರು ಇನ್ನೂ ತುಂಬ ಬೇಕು ಅನ್ನಿಸ್ದಾಗ ಈವ್ನಿಂಗ್ ಒಂದು ಟೈಮ್ ಸೇಮ್ ಇದರಲ್ಲಿ ಸ್ಟಾರ್ಟ್ ಮಾಡಿ ಒಂದು ಸ್ಪೂನೇನೆ. ಸೊ ಆವಾಗ ಅದು ತಿಂತಿದೆ ಅಂದಾಗ ಟೂ ಟೈಮ್ ನೀವು ಕೊಡಬಹುದು. ಕೊಟ್ಟು ಅದು ಅಡ್ಜಸ್ಟ್ ಆಗ್ತಿದೆ ಅಂದಾಗ ನೀವು ಬೇರೆ ಥರ ಫುಡ್ನ ಸ್ಟಾರ್ಟ್ ಮಾಡ್ಬೋದು. ಬರೀ ರಾಗಿ ಸರಿನೇ ಕೊಡಬೇಕು ಅಂತೇನಿಲ್ಲ. ನಾನು ಶೇರ್
ನಾನು ನಿಮಗೆ ಶೇರ್ ಮಾಡ್ತೀನಿ ಇನ್ನು ಮುಂದಿನ ದಿನಗಳಲ್ಲಿ. ಸಪ್ರೇಟಾಗೂ ಕೂಡ ಬೇಬಿ ಫುಡ್ ಅಂತ ಮಾಡ್ತೀನಿ ಆ್ಯಂಡ್ ಡೈಲಿ ವ್ಲಾಗ್ ಜೊತೆಯೂ ನಾನು ಶೇರ್ ಮಾಡ್ತಾ ಹೋಗ್ತೀನಿ. ಸೊ ಅದಕ್ಕೆ ಶೇ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಮಾಡ್ಕೊಳ್ಳಿ. ಯಾಕೆ ಅಂದರೆ ಡೈಲಿ ಯಾವ ಥರ ಫುಡ್ ಕೊಡ್ಬೋದು ಅನ್ನೋದು ಒಂದು ಐಡಿಯಾಸ್ ಬರ್ಬೋದು ಅನ್ನೋದು ಒಂದು ಇದಕ್ಕಷ್ಟೇ. ಸೊ ಅದು ನಮಗೆ ಅವ್ರಿಗೆ ಒಟ್ಟಿಗೆ ಕುತ್ಕೊಂಡಾಗ ಏನು ಅನ್ಕೋತಾರೆ ಗೊತ್ತಾ ಮಕ್ಕಳು, ಅವ್ರು ತಿಂತಿರೋದನ್ನೇ ನಮಗೆ ಕೊಡ್ತಿದ್ದಾರೆ ಅಂತ ಅಂದ್ಕೊಂಡು ತಿನ್ನೋಕೆ ಶುರು ಮಾಡ್ತಾರೆ. ಸೊ ಹಾಗಾಗಿ ಹೇಳ್ತಿದ್ದೀನಿ. ಸೊ ನಾನು ಅವಳನ್ನ ನೋಡಿಕೊಂಡು ಅವಳನ್ನ ಮಾಡಿಕೊಂಡು ಅವಳಿಗೆಲ್ಲ ಇದು ಮಾಡಿಕೊಂಡು ನಾನೆಲ್ಲ ಇದು ಮಾಡ್ಕೋತೀನಿ. ಟೈಮಿಂಗ್ಸ್ನು ಕೂಡ ಅಷ್ಟೇ. ಸೊ ಒಂದೆರಡು ದಿನ ಕಷ್ಟ ಅನಿಸುತ್ತೆ ತಿನ್ನುವ ತಿನ್ನಿಸುವಾಗ. ಸೊ ಅದಾದಮೇಲೆ ಅವರೇ ಅಡ್ಜಸ್ಟ್ ಆಗಿಬಿಡ್ತಾರಲ್ವ, ಆವಾಗ ಈಸಿ ಅನಿಸ್ಬಿಡುತ್ತೆ, ಏನು ಕಷ್ಟ ಅಂತ ಅನಿಸಲ್ಲ. ಸೊ ಅವಳನ್ನ ಊಟ ಮಾಡಿಸಿ ಎಲ್ಲ ಸ್ನಾನ ಮಾಡಿಸೋಣ ಅಂತ ನೋಡಿದೆ. ಬೆಳಗ್ಗೆ ಸರಿ ಬೇಗ ಎದ್ಬಿಡ್ತಾಳೆ, ಒಂದೊಂದು ಸರಿ ಇಲ್ಲ ಲೇಟಾಗಿ ಎದ್ಬಿಡ್ತಾಳೆ. ಆ ಥರದಲ್ಲಿ ಟೈಮಿಂಗ್ ಸ್ವಲ್ಪ ಡಿಫ್ರೆಂಟ್ ಆಗುತ್ತೆ. ಸೊ ಅದಾದಮೇಲೆ ಸ್ವಲ್ಪ ಬಟ್ಟೆ ಎಲ್ಲ ಅವಳದು ವಾಶ್ ಮಾಡಿದ್ದೆ. ವಾಶ್ ಮಾಡಿ ನಾನು ಅವಳ ಬಟ್ಟೆಗಳನ್ನ ಪೋಟಿ ಮಾಡಿದ್ದನ್ನೆಲ್ಲ ಕೈಯಲ್ಲಿ ವಾಶ್ ಮಾಡಿ ಬಿಸಿ ನೀರಲ್ಲಿ ಕಂಫರ್ಟ್ ಹಾಕಿ ಒಣಗಾಕ್ತೀನಿ. ಇನ್ನು ಕ್ಯಾಶುವಲಾಗಿ ನಾರ್ಮಲ್ ವೇರ್ ಇರುತ್ತಲ್ವ, ಅವಳು ಹಾಕಿದ ಫ್ರಾಕ್ ಆಗಿರ್ಬೋದು, ಗಲೀಜು ಆಗದೆ ಇರ್ತಕ್ಕಂಥದ್ದು, ವಾಮಿಟ್ ಅಥವಾ ಪೋಟಿ ಏನೂ ಆಗದೆ ಇರಕ್ಕಂತಕ್ಕಂಥ ಬಟ್ಟೆಗಳನ್ನ ಟ್ವೆಂಟಿ ಮಿನಿಟ್ಸ್ ನಾನು ಡಿಪ್ ಮಾಡ್ತೀನಿ ಸೋಪ್ ವಾಟರಲ್ಲಿ ಪೌಡರ್ ಹಾಕ್ಬಿಟ್ಟು. ಅದಾದಮೇಲೆ ಟ್ವೆಂಟಿ ಮಿನಿಟ್ಸು ಮಿಷಿನ್ಗೆ ಹಾಕ್ತೀನಿ. ಮಿಷಿನ್ಗೆ ಹಾಕಿದ್ಮೇಲೆ ಅದನ್ನು ಮತ್ತೆ ಬಿಸಿನೀರಲ್ಲಿ ನೆನೆಸಿ ಡ್ರೈ ಮಾಡಿ ಹಾಕಿ ಡ್ರೈಗೆ ಹಾಕ್ತೀನಿ. ಯಾಕೆಂದರೆ ಮಕ್ಕಳ ಬಟ್ಟೆ ಸ್ಮೆಲ್ ಬರುತ್ತೆ, ಒಂಥರ ಚುಂಗ್ ಸ್ಮೆಲ್ ಅಂತ ಹೇಳ್ತೀವಿ ನಾವು, ಒಂಥರ ಸ್ಮೆಲ್ ಬರ್ತಿರುತ್ತಲ್ಲ. ಸೊ ಈ ಥರ ಮಾಡೋದ್ರಿಂದ ಬಟ್ಟೆಗಳು ಕೂಡ ಸ್ಮೆಲ್ ಬರಲ್ಲ. ಸೊ ಅವಳನ್ನು ಮಲಗಿಸ್ಬಿಟ್ಟು ಬಂದಿದ್ದೆ, ಬಟ್ಟೆ ಹೋಗಿ ಬಟ್ಟೆ ಇದು ಮಾಡೋಣ ಸ್ಕ್ವೀಸ್ ಮಾಡೋಕ್ಕೆ ಅಂತೇಳಿ. ಸೊ ಅವಳು ನೋಡಿದ್ರೆ ಎದ್ದು ಕೂತ್ಕೊಂಡಿದ್ಲು. ಮತ್ತೆ ಅವಳನ್ನು ಹೋಗಿ ಮಲಗಿಸಿ ಮತ್ತೆ ಅದನ್ನು ಡ್ರೈಗೆ ಹಾಕ್ಬಿಟ್ಟೆಲ್ಲ ಬರಬೇಕು. ಸೊ ಮಕ್ಕಳಿದ್ರೆ ತುಂಬಾ ಕೆಲಸ ಆಗಿಬಿಡುತ್ತಲ್ಲ, ಹೆಂಗೆ ಹೋಗುತ್ತೆ ಡೇ ಅನ್ನೋದೇ ಗೊತ್ತಾಗಲ್ಲ. ನಾನು ನೆಕ್ಸ್ಟ್ ಬಂದರೆ ಯಾವ ಪ್ರಾಡಕ್ಟ್ ಯೂಸ್ ಮಾಡ್ತೀನಿ.
ನಾನು ಯೂಸ್ ಮಾಡ್ತಕ್ಕಂಥ ಪ್ರಾಡಕ್ಟ್ ಯಾವುದು ಅನ್ನೋದನ್ನು ಶೇರ್ ಮಾಡ್ತಿದ್ದೀನಿ. ಸೊ ನಾನು ಹಿಮಾಲಯದೇ ಎಲ್ಲ ಯೂಸ್ ಮಾಡ್ತಾ ಇರೋದು, because ನನಗೆ ಸ್ವಲ್ಪ ಗಿಫ್ಟ್ಸ್ ಕೂಡ ಬಂದಿತ್ತು. ಅವಳು ಡೆಲಿವರಿ ಆಗಿದ್ದ ಟೈಮಲ್ಲಿ ಗಿಫ್ಟ್ಸ್ ತೊಗೊಂಬಂದು ಕೊಡ್ತಾರಲ್ವ, ಸೊ ಅಂದರೆ ಪ್ರೆಸೆಂಟೇಷನ್, ಸೊ ಅದು ಅದೇ ಬಂದಿತ್ತು. ಆಮೇಲೆ ಚೀಕು ಕೂಡ ಬಂದಿತ್ತು. ಚೀಕು ಕೂಡ ಒನ್ ಟೈಮ್ ಯೂಸ್ ಮಾಡಿದೆ, ನನಗೇನಂತ ಇದು ಸಿಗಲಿಲ್ಲ ಚೀಕುಯಿಂದ. ಸೊ ಬೇಡ ಅಂತ ಹೇಳ್ಬಿಟ್ಟು ಹಿಮಾಲಯ ಇತ್ತು, ಬೇಡ ಅಂತಂದರೆ ನೆಕ್ಸ್ಟ್ ನಾನು ಕಂಟಿನ್ಯೂ ಮಾಡಲಿಲ್ಲ. ಸೊ ಚ ಹಿಮಾಲಯದೇ ಯೂಸ್ ಮಾಡ್ತಾ ಇದ್ದೀನಿ. ದೊಡ್ಡ ದೊಡ್ಡದೇ ತೊಗೊಂಡ್ಬಿಡ್ತೀನಿ because save ಆಗುತ್ತೆ. ನಾವು ಚಿಕ್ಕ ಚಿಕ್ಕದು ತೊಗೊಂಬಂದರೆ ಬೇಗ ಬೇಗ ಖಾಲಿ ಆಗ್ತಿರುತ್ತೆ ಆ್ಯಂಡ್ ಮತ್ತೆ ಮತ್ತೆ ತರ್ತಾ ಇರಬೇಕಲ್ವ ಅದಕ್ಕೆ. ಸೊ ಫೇಸ್ಗೆ ಬೇಬಿ ಕ್ರೀಮ್ನ ಯೂಸ್ ಮಾಡ್ತೀನಿ.
ಹಿಮಾಲಯದನೇ extra soft and gentle. Actually ಅವಳಿಗೆ ಚೆನ್ನಾಗೇ ಕೂಡ ಅನ್ಸ್ ಆಗಿತ್ತು, ತುಂಬ ಚೆನ್ನಾಗಿದೆ ಕೂಡ. ಸ್ಮೂತ್ ಸ್ಕಿನ್ ಮಾಡುತ್ತೆ ಮತ್ತು ಮಾಯ್ಶ್ಚರೈಸ್ ತುಂಬ ಟೈಮ್ ಇಡುತ್ತೆ. ಅದ್ರ ಮೇಲೆ ನಾನು ಸ್ವಲ್ಪ ಪೌಡರ್ನು ಕೂಡ ಅಪ್ಲೈ ಮಾಡ್ತೀನಿ, ಜಾಸ್ತಿ ಮಾಡಲ್ಲ. ಫೇಸ್ಗೆ ಅಂತೇಳಿ ಈ ಕ್ರೀಮ್ನ ಯೂಸ್ ಮಾಡ್ತಾಯಿದ್ದೆ, ಸಾರಿ, ಹಿಮಾಲಯ ಅವ್ರದ್ದೇ. ಆ್ಯಕ್ಚುಲಿ ಇಂಡಿಯಾದು ಅಂತ ಹೇಳಿದ್ರೆ ಇದೇ ಇರೋದು, ಬೇರೆದು ಇವಾಗ ಇವಾಗ ಆಗಿದೆ, ಬಟ್ ನನಗೆ ಗೊತ್ತಿರೋ ಪ್ರಕಾರ ಇದು. ನಾನು ನನ್ನ ಮಗನಿಗೆ ಜಾನ್ಸನ್ ಯೂಸ್ ಮಾಡಿದ್ದೆ ಆ್ಯಕ್ಚುಲಿ ಆ ಟೈಮಲ್ಲಿ. ಆಮೇಲೆ ಜಾನ್ಸನ್ ಏನೋ ಪ್ರಾಬ್ಲಮ್ ಆಗಿದೆ ಅಂತೇಳಿ ಯೂಸ್ ಮಾಡ್ತಿಲ್ಲ ಈ ನಡುವೆ, ಬಟ್ ಮತ್ತೆ ಯೂಸ್ ಮಾಡೋರು ಮಾಡ್ತಿದ್ದಾರೆ. ಸೊ ಅದಾದಮೇಲೆ ಅದೇ ಇದರಲ್ಲಿ ಹಿಮಾಲಯದ್ದು ಬೇಬಿ ಪೌಡರ್ನ ಯೂಸ್ ಮಾಡ್ತೀನಿ. ಹೇಳಿದ್ನಲ್ವ ದೊಡ್ಡದೇ ತೊಗೊಂಬರೋದು ಅಂತೇಳಿ. ನನ್ ನನಗೆ ತುಂಬ ಪೌಡರ್ ಜಾಸ್ತಿ ಖರ್ಚಾಗುತ್ತೆ, ಕ್ರೀಮ್ ಅದೆಲ್ಲ ತುಂಬ ಟೈಮ್ ಬರುತ್ತೆ. ಅಂದರೆ ಈ ಥರ ತೊಗೊಂಡ್ರೆ ಅವ್ರು ಚಿಕ್ಕವರಿದಾರಲ್ವ, ಸೊ ಫೇಸ್ಗಂತೂ ಒಂದು ಫೈವ್ ಮಂತ್ ಏನೋ ಬಂತಂತಲೇ ಹೇಳ್ಬೋದು. ಪೌಡರ್ ಎಲ್ಲ ಒಂದು ಟೂ ಟೂ ಆ್ಯಂಡ್ ಹಾಫ್ ಮಂತಿಗೆಲ್ಲ ಖಾಲಿ ಆಗಿಬಿಡುತ್ತೆ. ಪೌಡರ್ ಯಾಕೆ ಬೇಗ ಖಾಲಿ ಆಗುತ್ತೆ ಅಂದರೆ, ನಾನು ಸ್ನಾನ ಮಾಡ್ಕೊಂಬಂದು ಮಲಗಿಸ್ತೀನಲ್ವ ಅವಳಿಗೆ, ಸೊ ಇದು ಮಾಡಿಬಿಟ್ಟು ಮಲಗಿಸಿದಾಗ, ಸ್ವ್ಯಾಡಲ್ ಮಾಡಿ ಮಲಗಿಸಿದಾಗ ನೆಕ್ ಹತ್ರ ಮತ್ತು ಅಂಡರ್ ಆರ್ಮ್ಸ್ ಹತ್ರ ಮತ್ತು ಬಿಕಿನಿ ಲೈನ್ಸ್ ಹತ್ರ ನಾನು ಯೂಸ್ ಮಾಡ್ತೀನಿ, ಇದನ್ನು ಪೌಡರ್ನ ಹಾಕ್ತೀನಿ. Because ನೀರನ್ನ ಹೀರ್ಕೊಳ್ಳುತ್ತೆ ಅಂತೇಳಿ. ಇವಾಗೆಲ್ಲ ಏನು ಹೇಳ್ತಾರೆ, ಪೌಡರ್ನ ಯೂಸ್ ಮಾಡಬಾರ್ದು, ಒಳ್ಳೇದಲ್ಲ ಅದು, ಅಂದರೆ ಅದರಿಂದ ರ್ಯಾಷಸ್ ಆಗುತ್ತೆ ಮಾಡುತ್ತೆ ಅಂತೇಳಿ. ಬಟ್ ನಮಗೆ ನಮಗೆ ನಮ್ಮ ಮಕ್ಕಳಿಗೆಲ್ಲ ಪೌಡರ್ ಯೂಸ್ ಮಾಡ್ತಾಯಿದ್ರು. ಸೊ ಹಾಗಾಗಿ ನಮ್ಮ ಮನೇಲೂ ಕೂಡ ನಾನು ಯೂಸ್ ಮಾಡಿದೆ, ಯಾವುದೇ ಥರದ ರ್ಯಾಷಸ್ ಆಗಲಿ ಆ ಥರ ಏನೂ ಆಗಲಿಲ್ಲ. ಈವನ್ ನಮ್ಮ ಊರ ಕಡೆ ಇವಾಗಲೂ ಕೂಡ ಡೈಪರ್ ಹಾಕಿದ್ದ ಜಾಗಕ್ಕೆ ಎಲ್ಲ ಯೂಸ್ ಮಾಡ್ತಾರೆ. ಮೀನ್ಸ್ ಡೈಪರ್ ಹಾಕಿದಾಗೆಲ್ಲ ನಾನು ಯೂಸ್ ಮಾಡೋಕ್ಕೆ ಹೋಗಲ್ಲ, ಹಿಂದೆ ರ್ಯಾಷಸ್ ಆದಾಗೆಲ್ಲ ಅದನ್ನ ಇನ್ಕ್ರೀಸ್ ಮಾಡುತ್ತೆ ರ್ಯಾಷಸ್ನ. ಬಟ್ ರ್ಯಾಷಸ್ ಇಲ್ಲದೆ ನಾನು ನೆಕ್ ಆಗಿರ್ಬೋದು, ಆರ್ಮ್ಸ್ಗಾಗಬಾರ್ದು ಆಗಿರ್ಬೋದು, ಬಿಕಿನಿ ಲೈನ್ಸ್ಗಾಗಿರ್ಬೋದು ಆಗ್ತಾ ಹೋಗ್ತೀನಿ. ನನಗೇನು ಯಾವುದೇ ಥರದ ರ್ಯಾಷಸ್ ಆಗಿಲ್ಲ ಇದರಿಂದನೂ ಕೂಡ. ಸೊ ದೊಡ್ಡದೇ ತೊಗೊಂಬಂದ್ಬಿಡ್ತೀನಿ. ಇದು ನನಗೆ ದೊಡ್ಡದು ಬಂದು ಎಷ್ಟು ವೆಯ್ಟ್ ಇದೆ ಅಂದರೆ ಫೋರ್ ಹಂಡ್ರೆಡ್ ಗ್ರಾಮ್ ಬರುತ್ತೆ ಇದು. ಫೋರ್ ಹಂಡ್ರೆಡ್ ಗ್ರಾಮ್ ಬಂದು ಟೂ ಫಿಫ್ಟಿ ರುಪೀಸ್ ಇರುತ್ತೆ. ಸೊ ಚಿಕ್ಕದು ಹೋಲ್ಸ್ಕೊಂಡ್ರೆ ಇದೆ ಬೆಟರ್ ಅಂತ ಹೇಳ್ಬೋದು. ತುಂಬ ದಿನನೂ ಬರುತ್ತೆ ಆ್ಯಂಡ್ ಕಡಿಮೆನೂ ಕೂಡ ಇರುತ್ತೆ. ಆ ಕ್ರೀಮ್ ಬಂದು ಟೂ ಹಂಡ್ರೆಡ್ ಎಮ್ ಎಲ್ ನನಗೆ ಎಷ್ಟಿದೆ, two ninety rupees two ninety rupees ಬಂದಿದೆ. ನನಗೆ ಮುಂಚೆ ಎಲ್ಲದು ಇದು ಬಾಡಿ ಲೋಷನ್ ದೊಡ್ಡದು ಖಾಲಿ ಆಗಿಬಿಟ್ಟಿದೆ. ಲೋಷನ್ನ ನಾನು ಇದು ಈ ಥರದ್ದು ಮತ್ತೆ ಒಂದು ಮಧ್ಯದಲ್ಲಿ ಒಂದು ತ್ರೀ ಮಂತ್ ಆದಮೇಲೆ ಒಂದು ಗಿಫ್ಟ್ ಬಂದಿತ್ತು ಊರಿಗೆ ಹೋದಾಗ. ಅದ್ರದ್ದು ಇದು ಚಿಕ್ಕ ಪ್ಯಾಕಲ್ಲಿ ಗಿಫ್ಟ್ ಕೊಡ್ತಾರಲ್ವ ನಮಗೆ, ಕೊಡೋರು ಬಂದಾಗ ಈ ಥರದ್ದು ಜಾಸ್ತಿ, ತುಂಬ ದೊಡ್ಡದಂದರೆ ಇದೇ ಜಾಸ್ತಿ. ಅದು ಬಿಟ್ಟರೆ ಈ ಥರನೂ ಇಷ್ಟು ದೊಡ್ಡದಿದೆಯಲ್ವ ಆ ಥರನೂ ಗಿಫ್ಟ್ ಬಕೆಟಲ್ಲಿ ಮೀನ್ಸ್ ಇದ್ರಲ್ಲಿ ಮಾಡಿ ಬರೋ ಥರ ಕ್ಯಾರಿಯರ್ ಥರ ಬರೋದು ಬರುತ್ತೆ. ಇಲ್ಲಾಂದರೆ ಒಂಥರ ಈ ಥರ ನಾನು ಮುಂಚೆ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಅದರಲ್ಲಿ ಫೈವ್ ಇರುತ್ತೆ, ಒಂದು ಲೋಷನ್ ಇರುತ್ತೆ, ಒಂದು ಆಯಿಲ್ ಇರುತ್ತೆ, ಆ್ಯಂಡ್ ಇನ್ನೊಂದು ಪೌಡರ್ ಇರುತ್ತೆ, and body lotion body lotion cream, powder, baby oil, ಒಂದು ಸೋಪ್ ಇರುತ್ತೆ ಅನಿಸುತ್ತೆ. ಮರ್ತೋಗ್ಬಿಟ್ಟಿದ್ದೀನಿ, ಆರು ತಿಂಗಳಿಗೆ ಎಷ್ಟು ಮರ್ತೋಗಿದ್ದೀನಿ ನೋಡಿ, ಇನ್ನು ಮುಂದೆ ಏನೇನು ಮಾಡ್ತೀನೋ ಹಂಗಾಗ್ಬಿಟ್ಟಿದೆ. ನನ್ನ ವಾಯ್ಸ್ ಬೇರೆ ಸ್ವಲ್ಪ ಗೊರ ಗೊರ ಅಂತಲೂ ಇದೆ. ಸೊ ಈ ಲೋಷನ್ ಥರದ್ದು ನನಗೆ ತ್ರೀನೋ ಫೋರೋ ಗಿಫ್ಟ್ ಬಂದಿತ್ತು. ನಾನು ಕೂಡ ಮುಂಚೆ ಒಂದು ತೊಗೊಂಡಿದ್ದೆ, ನೋಡೋಣ ಅವಳಿಗೆ ಸೆಟ್ ಆದರೆ ಆಮೇಲೆ ದೊಡ್ಡ ದೊಡ್ಡದು ತಗೊಳ್ಳೋಣ ಅಂತೇಳಿ. ಸೊ ಸೆಟ್ ಆಗಿತ್ತು ನನಗೆ, ನನಗೇನು ಯಾವುದೇ ಥರದ್ದು ಸ್ಕಿನ್ ಪ್ರಾಬ್ಲಮ್ ಆಗಲಿ ಆ ಥರ ಏನೂ ಬಂದಿರಲಿಲ್ಲ. ಸೊ ಬಾಡಿ ಲೋಷನ್ ಇದು ಮಾಡ್ತೀನಿ. ಇದೇ ಥರದ್ದು ಇಷ್ಟು ದೊಡ್ಡದು ಬಾಡಿ ಲೋಷನ್ ನಾನು ತೊಗೊಂಡಿದ್ದೆ. ಅದು ಒಂದು ಬಾಡಿ ಲೋಷನ್ ನನಗೆ ತ್ರೀ ಫಿಫ್ಟಿ ಏನೋ ಆಗಿತ್ತು, ಫೋರ್ ಹಂಡ್ರೆಡ್ ಎಮ್ ಎಲ್ ಏನೇ ಬಾಡಿ ಲೋಷನ್ನ ಅದು ಯೂಸ್ ಮಾಡ್ತಾಯಿದ್ದೆ. ಸೊ ಅದಾದಮೇಲೆ ನಾನು ಆಯಿಲ್ನ, ಹಿಮಾಲಯ ಆಯಿಲ್ನ ಯೂಸ್ ಮಾಡ್ತೀನಿ. ಇದನ್ನು ಯಾವಾಗ ಯೂಸ್ ಮಾಡ್ತೀನಿ ಅನ್ನೋದನ್ನು ನಾನು ಮುಂಚೆನೂ ಶೇರ್ ಮಾಡಿದ್ದೀನಿ, ನೆಕ್ಸ್ಟ್ ವೀಡಿಯೋಗಳಲ್ಲೂ ಕೂಡ ಶೇರ್ ಮಾಡ್ತೀನಿ. ಇದನ್ನು ನಾನು ಈವ್ನಿಂಗ್ ಟೈಮ್ ಮಸಾಜ್ ಮಾಡುವಾಗ ಯೂಸ್ ಮಾಡ್ತೀನಿ. ಅದಕ್ಕಿಂತ ಮುಂಚೆ ನಾನು ಯಾವುದಕ್ಕೂ ಯೂಸ್ ಮಾಡಲ್ಲ, because morning massage ಮಾಡೋ ಆಯಿಲೇ ಬೇರೆ ಮಾಡಿಟ್ಕೊಂಡಿದ್ದೀನಿ ನನ್ನ ಮನೇಲಿ. ನಿಮ್ಗೆ ಏನಾದರೂ ಆ ಲಿಂಕ್ ಬೇಕಂದರೆ ನನ್ನ ಡಿಸ್ಕ್ ಡಿಸ್ಕ್ರಿಪ್ಷನಲ್ಲಿ ಕೂಡ ಹಾಕಿರ್ತೀನಿ. ಆ್ಯಂಡ್ ಇಲ್ಲ ಸ್ಕ್ರೋಲ್ ಮಾಡಿ ನೀವು ನೋಡಿದ್ರೆ ಬೇಬಿ ಆಯಿಲ್ ಯಾವುದು ಅಂತೇಳಿ ನಾನು ಫೈವ್ ಆಯಿಲ್ನ ಯೂಸ್ ಮಾಡಿ ನಾನು ಮಾರ್ನಿಂಗ್ ಟೈಮ್ ಅವಳಿಗೆ ಮಸಾಜ್ ಮಾಡಿ ಬಾತ್ ಮಾಡಿಸ್ತಾ ಇದ್ದೆ. ಯಾವ ಥರ ಬಾತ್ ಮಾಡೋದು, ಯಾವ ಥರ ಮಸಾಜ್ ಮಾಡಬೇಕು ಅನ್ನೋದನ್ನು ಕೂಡ ನಾನು ಆ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ನಿಮ್ಗೆ ಏನಾದರೂ ಬೇಕಂದರೆ ಒಂದ್ಸತಿ ಹೋಗಿ ಚೆಕ್ಔಟ್ ಮಾಡಿ. ಸೊ ಸಾರಿ, ನನಗೆ ಸ್ವಲ್ಪ ಥ್ರೋಟ್ ಇನ್ಫೆಕ್ಷನ್ ಆಗಿರೋದ್ರಿಂದ ಮಾತಾಡುವಾಗ ಉಸಿರು ಕಟ್ಟಿ ಮಾತಾಡ್ತೀನಲ್ವ, ಆವಾಗ ಕಾಫ್ ಬರುತ್ತೆ, ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊಳ್ಳಿ. ಸೊ ಹಿಮಾಲಯದು ಬೇಬಿ ಆಯಿಲ್ನ ಯೂಸ್ ಮಾಡ್ತಿದ್ದೆ. ಇದು ನನಗೆ ಟೂ ಹಂಡ್ರೆಡ್ ಎಮ್ ಎಲ್ ಇದು. ಇದು ನಿಮ್ಗೆ ಇನ್ನೂ ದೊಡ್ಡದು ಸಿಗುತ್ತೆ, ಬಟ್ ಇದೇ ಲಾಸ್ಟ್ ದೊಡ್ಡದು ಅಂತೇಳಿ ನಮ್ಮ ಮನೆ ಹತ್ರ ಇರೋ ಮೆಡಿಕಲ್ ಹೇಳಿದರು. ಸೊ ಇದು ಟೂ ಹಂಡ್ರೆಡ್ ಎಮ್ ಎಲ್ ಬಂದು ಟೂ ಟೆನ್ ರುಪೀಸ್ ಆಗುತ್ತೆ. ಅದು ಫೋರ್ ಹಂಡ್ರೆಡ್ ಒಂದು ಪೌಡ್ರ್ ಮತ್ತು ಲೋಷನ್ ಒಂದು ಸಿಕ್ಕಿತ್ತು ನನಗೆ. ಅದಾದಮೇಲೆಲ್ಲ ಇದೇನೇ ಚಿಕ್ಕ ಚಿಕ್ಕ ಥರದೇ ಸಿಕ್ಕಿದೆ. ಸೊ ಇದು ಕೂಡ ತುಂಬಾ ಏನು ಗೊತ್ತಾ, ಆಯಿಲ್ ಹಾಕಿದ್ರೆ ನಾವು ಸ್ನಾನ ಮಾಡಿಸ್ಬೇಕಲ್ವಾ. ಸೊ ಈ ಆಯಿಲಲ್ಲಿ ಅದೇನಾಗುತ್ತೆ, ಆ ಆಯಿಲ್ ಹಾಕಿದಾಗ ಸ್ಟಿಕ್ಕಿ ಸ್ಟಿಕ್ಕಿ ಸ್ಟಿಕ್ಕರ್ ಥರ ಆಗುತ್ತೆ. ಏನು ಈ ಕೋಕೋನಟ್ ಆಯಿಲ್ ಆಗಿರ್ಬೋದು ಅಥವಾ ಬೇರೆ ನಾವು ಯಾವುದಾದ್ರೂ ಆಯಿಲ್ ಯೂಸ್ ಮಾಡ್ತೀವಲ್ಲ, ಅದು ಸ್ಟಿಕ್ಕಿ ಸ್ಟಿಕ್ಕಿ ಆಗಿ ಸ್ನಾನ ಮಾಡಬೇಕಂತ. ಈ ಆಯಿಲ್ ಎಲ್ಲ ಏನಿದೆ ಇದನ್ನ ನಾವು ಮಸಾಜ್ ಮಾಡಿ ಒಂದು ಫೈವ್ ಮಿನಿಟ್ಸ್ ಬಿಟ್ಟರೆ ಸಾಕು, ಅದು ಡ್ರೈ ಆಗಿಬಿಡುತ್ತೆ. ಯಾವುದೇ ಥರದ ಬಾಡಿ ವಾಶ್ ಮಾಡಬೇಕು ಅನ್ನೋ ಥರದ್ದು ಏನೂ ಫೀಲ್ ಇರಲ್ಲ. ಅದಾದಮೇಲೆ ಮಸ್ಕಿಟೋಸ್ ಬೈಟ್ ಮಾಡ್ದಿರೋ ಥರನೂ ಪ್ರೊಟೆಕ್ಟ್ ಮಾಡುತ್ತೆ. ನಾನು ಇದಾಗಿ ಹೇಳ್ತಾ ಇಲ್ಲ, ನಾನು ಈವ್ನಿಂಗ್ ಟೈಮ್ ಮಾಡ್ತೀನಲ್ವ, ಬಟ್ ಆದ್ರೂ ಒಂದೊಂದ್ಸರಿ ಕಚ್ಚಿರುತ್ತೆ. ಡೇ ಟೈಮ್ ಸ್ನಾನ ಮಾಡಿಸಿ ಎದ್ದಾದ್ಮೇಲೆ ಈವ್ನಿಂಗ್ ಟೈಮ್ ಅಷ್ಟು ಕಚ್ಚಲ್ಲ, ಮತ್ತು ನೈಟ್ ನೆಟ್ ಹಾಕ್ಕೊಂಡು ಮಲಗಿರ್ತೀನಲ್ವ, ಸೊ ಕಚ್ಚಲ್ಲ. ಆಯಿಲ್ ಮಸಾಜ್ಗೆ ಅಂತೇಳಿ ನಾನು ಹಿಮಾಲಯದೇ ಯೂಸ್ ಮಾಡ್ತಿದ್ದು. ಆಲ್ ಪ್ರಾಡಕ್ಟ್ನ ನಾನು ಹಿಮಾಲಯದೇ, ಸೋಪ್ ಒಂದಿಲ್ಲ, ಸೋಪ್ನ ಯೂಸ್ ಮಾಡ್ಕೊಂಬಿಟ್ಟಿದ್ದೀನಿ. ಸೋಪು ಕೂಡ ನಾನು ಹಿಮಾಲಯದೇ ಯೂಸ್ ಮಾಡ್ತಿದ್ದು. ಶಾಂಪು ಅಲ್ಲಿ ಎರಡು ಥರ ಶಾಂಪು ಬರುತ್ತೆ. ಬೇರೆದು ಒಂದ್ಸರಿ ತಂದಿದೆ, ಖಾಲಿ ಆಗ್ಬಿಟ್ಟಿದೆ ಎಸ್ತಿದ್ದೀನಿ. ನೆಕ್ಸ್ಟ್ ಟೈಮ್ ಇದನ್ನು ತೊಗೊಂಬಂದೆ. ಇದರಲ್ಲಿ ಐಬಿಸ್ಕಸ್ ಆ್ಯಂಡ್ ಚಿಕ್ಪಿಯ, ಅಂದರೆ ವೈಟ್ ಕಲರ್ ಕಡಲೆಕಾಳು ಬರುತ್ತಲ್ವ, ಅದನ್ನ ಕಾಬೂಲ್ ಕಡಲೆ ಅಂತಲೂ ಕೂಡ ಹೇಳ್ತಾರೆ. ಅದು ಮತ್ತೆ ದಾಸವಾಳ ಹೂವಿಂದ ಮಾಡಿದ್ದಾರೆ. ಸಾರಿ, ದಾಸವಾಳ ಹೂವಿಂದ ಮಾಡಿದ್ದಾರೆ. ತುಂಬಾನೇ ಚೆನ್ನಾಗಿರುತ್ತೆ. ನಾನು ಫಸ್ಟ್ ಟೈಮ್ ತಗೊಂಬಂದಿದ್ನಲ್ಲ, ಅದು ಕೂಡ ಚೆನ್ನಾಗಾಗ್ತಿದೆ. ಅದಕ್ಕಿಂತ ಇದು ಕೂಡ ಇದು ಕೂಡ ತುಂಬ ಚೆನ್ನಾಗಿದೆ. ಸೊ ಏನಂದರೆ ಇದು ಗ್ರಾಮ್ ಎಷ್ಟು, four hundred M L, two hundred M L ಬಂದರೆ ಕಮ್ಮಿ ಇರುತ್ತೆ. ಸೊ ಇದು ಫೋರ್ ಹಂಡ್ರೆಡ್ ಎಮ್ ಎಲ್ ಬಂದಿದೆ. ಇದು ಬಂದು ತ್ರೀ ಫೋರ್ಟಿ ರುಪೀಸ್ ಆಗುತ್ತೆ. ಸೊ ನಿಮ್ಗೆ ಇಲ್ಲೇ ಇದು ಮಾಡಿರ್ತೀನಿ, ಸೊ ಒಂದೊಂದು ಯಾಕೆ ಅಂತ ಇದು ಮಾಡಬಾರ್ದು. ತ್ರೀ ಫೋರ್ಟಿ ರುಪೀಸ್ ಆಗುತ್ತೆ.
ಶ್ಯಾಂಪೂನ ಇದು ಯೂಸ್ ಮಾಡ್ತೀನಿ ನಾನು. ಖಾಲಿ ಆದಂಗೆ ಖಾಲಿ ಆದಂಗೆ ದೊಡ್ಡದು ಇದೇ ಥರನೇ ತಂದಿಟ್ಕೊಳ್ಳೋದು. ಸೊ ನೆಕ್ಸ್ಟ್ ಚೇಂಜ್ ಮಾಡಬೇಕಂತ ಇದ್ದೀನಿ. ಚೇಂಜ್ ಮಾಡಿದಾಗ ನಾನು ನಿಮ್ಮ ಜೊತೆ ಕಂಪಲ್ಸರಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೇ ಮಾಡ್ಕೋತೀನಿ. ಸೊ ಅದಾದಮೇಲೆ ಅದೇ ಚಿಕ್ಕದಂತ ಹೇಳಿದ್ನಲ್ವ, ಚಿಕ್ಕದ್ರಲ್ಲಿ ಬೇಬಿ ಆಯಿಲ್ ಈ ಥರ ಎಲ್ಲ ಬಂದಿತ್ತು. ಸೊ ಇದೊಂದು ಬಾಕಿ ಇದೆ ಆಯಿಲ್ ಈ ಥರ. ಅದೇ ಒಂದು ಪೌಡರು ಮತ್ತು ಒಂದಿದು ಒಂದು ರ್ಯಾಶ್ ರ್ಯಾಶ್ ಕ್ರೀಮ್ ಎಲ್ಲ ಕೊಡ್ತಾರೆ. ನಾನು ರ್ಯಾಷಸ್ಗೂ ಕೂಡ ಅಷ್ಟೇ, ಡೈಪರ್ ರ್ಯಾಷಸ್ಗೆ ಹಿಮಾಲಯದೇ ಯೂಸ್ ಮಾಡ್ತಾ ಇದ್ದೆ, because ಅದರಲ್ಲೇ ಬಂದಿತ್ತು. ಇದು ಸಪ್ರೇಟ್ ಏನು ತೊಗೊಂಡಿರಲಿಲ್ಲ ಅನ್ಸುತ್ತೆ. ಇಲ್ಲ ಇಲ್ಲ, ಇದು ಸಪ್ರೇಟ್ ತಂದಿದೆ. ಇದನ್ನು ನಾನು ಜಾಸ್ತಿ ಯೂಸ್ ಮಾಡ್ತಿರ್ಲಿಲ್ಲ. ಯಾಕೆ ಅಂದರೆ ನನ್ನ ಮಗಳಿಗೆ ನಾನು ಡೈಪರ್ ಜಾಸ್ತಿ ಆಗ್ತಾನೆ ಇಲ್ಲ. ಎಲ್ಲಾದರೂ ಹೋಗುವಾಗ ಅಷ್ಟೇ ಡೈಪರ್ ಯೂಸ್ ಮಾಡ್ತಾ ಇದ್ದೆ. ಮನೇಲೆಲ್ಲ ಏನು ಯೂಸ್ ಮಾಡ್ತಿದ್ದೆ ಅನ್ನೋದನ್ನು ಕಮೆಂಟ್ ಮಾಡಿ. ಡೈಪರ್ ಥರ ಏನು ಯೂಸ್ ಮಾಡ್ತಿರ್ಲಿಲ್ಲ. ಈ ಕಾಟನ್ ಡೈಪರ್ ಬರುತ್ತಲ್ಲ ಆ ಥರದಲ್ಲಿ ಏನು ಡೈಪರ್ ಅಂದಮೇಲೆ ಎಲ್ಲ ಡೈಪರ್ ಇರುತ್ತೆ. ಯಾವ ಥರ ಯೂಸ್ ಮಾಡ್ತಿದ್ದೆ ಅಂತ ಕಾಮೆಂಟ್ ಮಾಡಿದ್ರೆ ನನ್ನ, ಇಲ್ಲ ಅಂದರೆ ನಾನು ಯಾವ್ದು ಯೂಸ್ ಮಾಡಿದ್ದೆ ಅನ್ನೋದನ್ನು ಕೂಡ ನಾನು ಒಂದು ವಿಡಿಯೋ ಮಾಡಿದ್ದೀನಿ, ಅದನ್ನು ಕೂಡ ನೋಡ್ಬೋದು ನೀವು. ಸೊ ಇದು ಟ್ವೆಂಟಿ ಗ್ರಾಮ್ ಇದೆ, ಏಯ್ಟಿ ರುಪೀಸ್ ಆಗುತ್ತೆ. ಸೊ ಕಾಣ್ತಿದೆಯಲ್ಲ ಗೊತ್ತಿಲ್ಲ, ಟ್ವೆಂಟಿ ಗ್ರಾಮ್ ಅಷ್ಟೇ ಇದೆ, ಏಯ್ಟಿ ರುಪೀಸ್ ಆಗುತ್ತೆ. ಇದರಲ್ಲಿ ನಾನು ನೋಡ್ದಂಗೆ ನಾನು ನಾರ್ಮಲಾಗಿ ತೊಗೊಂಡಾಗಲೂ ಇಷ್ಟೇ ಚಿಕ್ಕದೇ ಬಂದಿರೋದು, ದೊಡ್ಡದನ್ನು ನಾನು ನೋಡಿಲ್ಲ. ಇದು ಬಂದು ಗಿಫ್ಟ್ ಪ್ಯಾಕಲ್ಲಿ ಬರುತ್ತಲ್ಲ, ಈ ಸೈಜಸ್ ಇರೋದೇನೆ. ಪೌಡರು, ಲೋಷನ್ನು ಎಲ್ಲ ಖಾಲಿ ಆಗಿದೆ ಅನ್ಸುತ್ತೆ. ಬಾಕಿ ಇರೋದು ಮಾತ್ರ ನಾನು ಇಟ್ಕೊಂಡಿದ್ದೀನಿ. ಸೊ ಪೌಡರ್ ತೋರಿಸಿದ್ನಲ್ಲ, ಒಂದು ರ್ಯಾಷಸ್ ಕ್ರೀಮು, ಒಂದು ಆಯಿಲು, ಒಂದು what is this lotion, ಮತ್ತು ಪೌಡರ್ ಆ್ಯಂಡ್ ಒಂದು ಸೋಪು ಅದು ಬರುತ್ತೆ ಅಷ್ಟೇ. ಸೊ ಈ ಥರ ಈ ಸೈಜದ್ದೆಲ್ಲ ನಿಮಗೆ ಗಿಫ್ಟ್ ಪ್ಯಾಕ್ ಅಂತ ಬರುತ್ತೆ, ಒಂದು ಬಾಕ್ಸ್ ಥರದ್ದು, ಅದನ್ನು ಯೂಸ್ ಮಾಡಬಹುದು ನೀವು. ಬೇಕಾದ್ರೆ ನಿಮಗೆ ಇಲ್ಲಿ ಫೋಟೋನ ಇದು ಮಾಡ್ತೀನಿ. ಅದು ಫೈವ್ ನೈಂಟಿನೋ ಸಿಕ್ಸ್ ನೈಂಟಿನೋ ಏನೋ ಇರುತ್ತೆ ಅದು ಗಿಫ್ಟ್ ಕೊಡಬೇಕಂದ್ರೆ ಬೇರೆಯವ್ರಿಗೆ ಆ ಥರದಕ್ಕೆಲ್ಲ. ಸೊ ನಾನು ನನ್ನ ಮಗಳಿಗೆ ಯೂಸ್ ಮಾಡ್ತಿರ್ತಕ್ಕಂಥ ಪ್ರಾಡಕ್ಟ್ನ ನಿಮ್ಮ ಜೊತೆ ಶೇರ್ ಮಾಡಿದ್ರೆ ತುಂಬ ಚೆನ್ನಾಗಿ ಕೇಳ್ತಾ ಇದ್ರಿ. ಇನ್ಸ್ಟಾಗ್ರಾಮಲ್ಲೇ ತುಂಬ ಜನ ನನಗೆ ಮೆಸೇಜಸ್ ರಿಕ್ವೆಸ್ಟ್ನ ಕಳಿಸ್ತಿರ್ತಾರೆ, ಯಾವ ಕ್ರೀಮ್ ಯೂಸ್ ಮಾಡ್ತೀರಾ, ಯಾವುದನ್ನು ಯೂಸ್ ಮಾಡ್ತೀರಾ, ಹೇಗೆ ಏನು ಅನ್ನೋದನ್ನು ನಮ್ಮ ಜೊತೆ ಶೇರ್ ಮಾಡಿ ಅಂತ. ಸೊ ಹಾಗಾಗಿ ಹೇಳ್ತಾ ಇದ್ದೀನಿ. ಏನಂದರೆ ಒಬ್ಬೊಬ್ಬರು ಹಿಮಾಲಯ ಅಂದಿದ ತಕ್ಷಣ ಅದು ಬೇವಿನ ಸೊಪ್ಪು, ನನಗೆ ಬೇವಿನ ಸೊಪ್ಪು ಮಾಡ್ತಾರೆ ಅಂತ ಯಾರು ಮೆಸೇಜ್ ಮಾಡಿದ್ಮೇಲೆ ಗೊತ್ತಾಗಿದ್ದು, ನಿಜವಾಗ್ಲೂ ನನಗೆ ಗೊತ್ತಿಲ್ಲ ಇದಕ್ಕೆ ಬೇವಿನ ಸೊಪ್ಪೆಲ್ಲ ಹಾಕ್ತಾರೆ ಅಂತೇಳಿ. ನಾನು ಅಷ್ಟು ಡೀಪಾಗಿ ಹೋಗಿ ಇದು ಮಾಡಿಲ್ಲ. ಸೊ ಯಾರೋ ಹಿಂಗೆ ಮೆಸೇಜ್ ಮಾಡಿದ್ರು ನನಗೆ ಇನ್ಸ್ಟಾಲಿ, ಅದು ಬೇವಿನ ಸೊಪ್ಪಿಂದ ಮಾಡಿರೋದು, ಸ್ಕಿನ್ ಬ್ಲ್ಯಾಕ್ ಆಗುತ್ತೆ, ಪ್ಲೀಸ್ ದಯವಿಟ್ಟು ಯೂಸ್ ಮಾಡಬೇಡಿ ಅಂತ. ಸೊ ನಾನೊಂದು ಹೇಳೋಕೆ ಇಷ್ಟಪಡ್ತೀನಿ, ನಮ್ಮ ಸ್ಕಿನ್ನು ನಮ್ಮ ಇರೋ ನೈಸರ್ಗಿಕವಾಗಿ ನ್ಯಾಚುರಲ್ ಆಗಿ ಇರುತ್ತೆ ಹಾಗೇ ಇರುತ್ತೆ. ನಾವು ಯಾವುದೇ ಕ್ರೀಮ್ ಯೂಸ್ ಮಾಡಿ, ಯಾವುದೇ ಕ ಸೋಪ್ಸ್ ಯೂಸ್ ಮಾಡಿ, ಶಾಂಪೂಸ್ ಯೂಸ್ ಮಾಡಿ, ಅಥವಾ ಲೋಷನ್ಸ್ ಯೂಸ್ ಮಾಡಿ, ಕ್ರೀಮ್ಸ್ ಯೂಸ್ ಮಾಡಿ, ಅದೇ ಥರದ ಚೇಂಜಸ್ ಕಾಣಲ್ಲ. Because ನಾನು ಇರೋದನ್ನ ನಾನು ಹೇಳ್ತಾ ಇದ್ದೀನಿ. Because ಎಲ್ಲರೂ ಸುಳ್ಳು ಹೇಳ್ಕೊಂಡು ಆ ಕ್ರೀಮಿಂದ ಚೇಂಜ್ ಆಗುತ್ತೆ, ಈ ಕ್ರೀಮಿಂದ ಚೇಂಜ್ ಆಗುತ್ತೆ, ನೆವರ್. ಬಟ್ ಏನೋ ಹೇಳ್ತಿದ್ದಾರೆ ಸೆಬಾಮೇಡಿಂದ ಚೇಂಜ್ ಆಗುತ್ತೆ ಅಂತ. ಸೊ ನೋಡೋಣ, ನಾನು ಸೆಬಾಮೇಡ್ನ ಯೂಸ್ ಮಾಡಿ ನಿಮಗೆ ರಿವ್ಯೂ ಕೊಡ್ತೀನಿ. ನೆಕ್ಸ್ಟ್ ಯೂಸ್ ಮಾಡ್ಬೇಕಂತ ಹೇಳೋದೇ ನಾನು ಸೆಬಾಮೇಡ್ನ. ಸೊ ಅದು ಯೂಸ್ ಮಾಡಿದಾಗ ಖಂಡಿತವಾಗ್ಲೂ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನನಗೆ ಅದು ಯಾವ ಥರನೂ ಅನ್ನಿಸ್ಲಿಲ್ಲ, ಅವಳ ಸ್ಕಿನ್ ಬ್ಲ್ಯಾಕ್ ಆಗ್ತಿದೆ ಅಥವಾ ಏನಾದರೂ ಇದಾಗ್ತಿದೆ ಅಂತೇಳಿ. ನನಗೆ ಚೆನ್ನಾಗಿ ಸಿಕ್ಸ್ ಮಂತ್ವರೆಗೂ ಕೂಡ ತುಂಬ ಚೆನ್ನಾಗಿ ನನಗೆ ಒದಗ್ತು ಈ ಕ್ರೀಮ್ ಅಂತ ಹೇಳ್ಬೋದು. ಆ್ಯಂಡ್ ಅಫೋರ್ಡಬಲ್ ಪ್ರೈಸ್ ಕೂಡ. ನಿಮಗೆ ಬೇರೆದು ಹೋಲ್ಸ್ಕೊಂಡ್ರೆ ಇದು ತುಂಬ ಕಡಿಮೆ ಅಂತ ಹೇಳ್ಬೋದು. ಕಡಿಮೆ ಅಂತ ಹೀಯಾಳಿಸೋ ವಿಷಯದಲ್ಲಿ ನಾನು ಹೇಳ್ತಾ ಇಲ್ಲ. ಸೊ ಈಗ ಎಲ್ಲರೂ ಒಂದೇ ಥರ ಇರಲ್ಲ, ಬೆರಳುಗಳು ಈಕ್ವಲ್ ಆಗಿಲ್ಲ. ಇದು ಉದ್ದ ಇದೆ, ಇದು ಸ್ವಲ್ಪ, ಇದು ಸ್ವಲ್ಪ, ಹಂಗೆ ದುಡ್ಡಿರೋರು ಇರ್ತಾರೆ, ಇಲ್ದೇ ಇರೋರು ಇರ್ತಾರೆ. ಆ ಥರ ದುಡ್ಡು ಇಲ್ದೇ ಇರೋರ್ಗೆ ಇದು ಒಂದು ಬೆಸ್ಟ್ ಪ್ರಾಡಕ್ಟ್ ಅಂತ ಹೇಳ್ಬೋದು. ಆರ್ನೂರು ರೂಪಾಯಿ ಏನು ಕಡಿಮೆ ಅಲ್ಲ ರೀ, ಇಷ್ಟು ಚಿಕ್ಕ ಚಿಕ್ಕ ಇದು ತೊಗೊಳೋದಕ್ಕೆ ಕಡಿಮೆ ಅಲ್ಲ ಆರ್ನೂರು ರೂಪಾಯಿ. ನೋ, ಇವತ್ತಿನ ಇದರಲ್ಲಿ ಗಾರೆ ಕೆಲ್ಸಕ್ಕೆ ಹೋಗ್ಬೇಕಂದ್ರೂ seven hundred rupees, eight hundred rupees ಒಂದು ದಿನದ ಸಂಬಳ. ಓಕೆ, ನಾನು ಯಾವುದೇ ಇದು ಕೀಳು ಮಟ್ಟದ್ದು ಅಥವಾ ಜಾಸ್ತಿ ಮಟ್ಟದ್ದು ಯೂಸ್ ಮಾಡಬೇಕು ಅನ್ನೋದು ನನಗಿಲ್ಲ. ನನಗೆ ಈವನ್ ನನಗೂ ಕೂಡ ನಾನು ಯೂಸ್ ಮಾಡಬೇಕಂದ್ರೆ ನೋಡ್ತೀನಿ ಅದರಲ್ಲಿ ಏನಿದೆ, ಹೇಗಿದೆ, ಯೂಸ್ ಮಾಡಿರೋ ರಿವ್ಯೂ ನೋಡ್ತೀನಿ, ಆ ಥರ ನೋಡಿ ತೊಗೋತೀನಿ ಹೊರತು ಕಾಸ್ಟ್ಲಿ ತೊಗೊಂಡು ನಾನು ತುಂಬ ಚೆನ್ನಾಗಿ ಕಾಣಿಸ್ಬೇಕು ಅನ್ನೋದು ನನಗೆಲ್ಲ. ನನ್ನ ಮಕ್ಳಿಗೂ ಅಷ್ಟೇ ನಾನು ಹಾಗೆ ಬೆಳೆಸೋದು. ಯಾರೇ ಆಗಿರ್ಬೋದು, ಈಗ ನಮ್ಮ ಹತ್ರ ದುಡ್ಡಿದೆ ಅಂತ ಹೇಳ್ಬಿಟ್ಟು ಇವತ್ತು ಅಡ್ಡಾದಿಟ್ಟಿ ಯೂಸ್ ಮಾಡೋದು ನನಗೆ ಇಷ್ಟ ಆಗಲ್ಲ. ಸೊ ಬೇಕು ಅನ್ಸಿದ್ರೆ, ಪರ್ಟಿಕ್ಯುಲರಾಗಿ ನನಗೆ ಬೇಕೇ ಬೇಕು ಅನ್ಸಿದ್ರೆ ಅದು ಹತ್ತು ಸಾವಿರ ಇರಲಿ ಹದಿನೈದು ಸಾವಿರ ಇರಲಿ, ನಾನು ಅದನ್ನು ಬಿಡಲ್ಲ, ನಾನು ತೊಗೊಂಡೇ ತೊಗೋತೀನಿ. ಬಟ್ ಅನ್ನೆಸೆಸರಿ ನಾನು ಮನಿನ ವೇಸ್ಟ್ ಮಾಡಲ್ಲ. ನೀವು ಇದೇ ಥರ ಮನಿ ವೇಸ್ಟ್ ಮಾಡಲ್ಲ ನನಗಿದ್ರೆ ನನಗೆ ಕಾಮೆಂಟ್ ಮಾಡಿ. ನಿಮಗೆ ನನಗಂತ ಅನಿಸಿಲ್ಲ, ನಾನು ಯೂಸ್ ಮಾಡಿದ್ದೀನಿ. ಸೊ ನಿಮಗೂ ಕೂಡ ಇದು ಹೇಳ್ತಾ ಇದ್ದೀನಿ, ತುಂಬ ಚೆನ್ನಾಗಿದೆ ಪ್ರಾಡಕ್ಟು. ನಿಮ್ಮ ಇಷ್ಟ, ನೀವು ಬೈ ಮಾಡಿ, ನೀವು ಯೂಸ್ ಮಾಡಿ ನೋಡಿ, ನಿಮ್ಗೆ ಇಷ್ಟ ಆದರೆ ಯೂಸ್ ಮಾಡಿ, ಇಲ್ಲಾಂದರೆ ನೀವು ಖಂಡಿತವಾಗ್ಲೂ ನಾನು ಹೇಳ್ದೆ ಅನ್ನೋದಕ್ಕೆ ಯೂಸ್ ಮಾಡೋದಂತೂ ಬೇಡ. ಸೊ ಮಕ್ಕಳಿಗೆಲ್ಲ ಸೆಟ್ ಆಗುತ್ತೆ ಇದು. ಯಾಕೆ ಅಂದರೆ ಯಾವುದೇ ಪ್ರಾಡಕ್ಟ್ ಆಗಲಿ ಮಕ್ಕಳಿಗೆ ಹಾರ್ಮ್ಫುಲ್ ಇರೋ ಇದನ್ನು ಯೂಸ್ ಮಾಡಿರಲ್ಲ. ಮಕ್ಕಳ ಸ್ಕಿನ್ನು ಡೆಲಿಕೇಟ್ ಇರುತ್ತೆ ಅಂತ ಗೊತ್ತಿರುತ್ತೆ ಎಲ್ಲರಿಗೂ, ಇಲ್ಲಾಂದರೆ ಆಮೇಲೆ ಅವ್ರಿಗೆ ಪ್ರಾಬ್ಲಮ್ ಅಂತ ಹೇಳಿ. ಸೊ ಆ ಥರ ಎಲ್ಲ ಏನು ಯೂಸ್ ಮಾಡಿರಲ್ಲ. ಇದು ತುಂಬಾ ಚೆನ್ನಾಗಿದೆ, ನನಗೆ ಓಕೆ ಆಗಿದೆ. ನಿಮ್ಗೆ ಇಷ್ಟ ಆಗುತ್ತೆ ಅನ್ನೋದು ನನ್ನ ಇದಿಲ್ಲ, ನಿಮ್ಗೆ ಇಷ್ಟ ಆದರೂ ಆಗ್ಬೋದು, ಆಗದೇನೂ ಕೂಡ ಇರ್ಬೋದು. ಅಫೋರ್ಡಬಲ್ ಪ್ರೈಸಲ್ಲಿ ಸಿಗುತ್ತೆ ಅಂತ ನಾನು ಹೇಳಿದೆ ಅಷ್ಟೇ. ನೋಡೋದಲ್ವಾ ಫ್ರೆಂಡ್ಸ್, ನನ್ನ ಮಗುಗೆ ಯಾವ ಥರ ಊಟ ಕೊಡ್ತೀನಿ. ಇವ್ರುಗಳದ್ದು ಸೌಂಡ್ ರಾತ್ರಿ ಹನ್ನೆರಡು ಗಂಟೆ ಆದರೂ ಇವ್ರುಗಳ ಸೌಂಡ್ ಇರುತ್ತಪ್ಪ, ತುಂಬ ಬೇಜಾರಾಗುತ್ತೆ. ವಿಡಿಯೋಗಳು ವಾಯ್ಸ್ ಓವರ್ ಕೊಡ್ಬೇಕು ಎಲ್ಲದಕ್ಕೂ ಒಂದಾಗ ಬೇಜಾರಾಗುತ್ತೆ. ಡೈರೆಕ್ಟ್ ಹೋದಾಗ ಈ ಥರ ಸೌಂಡ್ಸ್ ಎಲ್ಲ ಇರುತ್ತೆ, ಅದೇ ಪ್ರಾಬ್ಲಮ್. ಸೊ ನಿಮಗೂ ಈ ಇವತ್ತಿನ ವಿಡಿಯೋದಲ್ಲಿ ನಾನು ಶೇರ್ ಮಾಡಿದಂಥ ಎಲ್ಲ ವಿಷಯಗಳು ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಅನಿಸುತ್ತೆ. ಯೂಸ್ಫುಲ್ ಆಗಿದ್ರೆ ಪ್ಲೀಸ್ ಕಮೆಂಟ್ ಮಾಡಿ. ಊಟ ಹೇಗೆ ತಿನ್ಸೋದು ಅನ್ನೋದನ್ನು ಕೂಡ ಶೇರ್ ಮಾಡಿದ್ದೀನಿ, ಯಾವ ಥರ ಮಾಡ್ಕೋಬೇಕು ಅನ್ನೋದನ್ನು ಕೂಡ ಶೇರ್ ಮಾಡಿದ್ದೀನಿ, ಯಾವ ಟೈಮಲ್ಲಿ ತಿನ್ನಿಸ್ಬೇಕು, ಯಾವ್ಯಾವ ಟೈಮಲ್ಲಿ ಕೊಡಬೇಕು ಅನ್ನೋದನ್ನು ಕೂಡ. ಸೊ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಯಾವುದಾದ್ರೂ ಪರ್ಟಿಕ್ಯುಲರ್ ಬೇಬಿ ವಿಡಿಯೋ ಅಥವಾ ಪ್ರೆಗ್ನೆನ್ಸಿ ವಿಡಿಯೋ ಏನಾದರೂ ಬೇಕಂದರೆ ನನಗೆ ಕಮೆಂಟ್ ಮಾಡಿದ್ರೆ ಖಂಡಿತವಾಗ್ಲೂ ಆ ವಿಡಿಯೋ ಮಾಡೋದಕ್ಕೆ ನಾನು ಟ್ರೈ ಮಾಡ್ತೀನಿ. ಸೊ ನನ್ನ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ನಗ್ತಾ ಇರಿ, ನಗ್ತಾ ಇರಿ, ಖುಷಿಯಾಗಿರಿ. Love you all, bye, take care.